ಬೇಟಿ ಬಚಾವೋ ಬೇಟಿ ಪಡಾವೋ, ಹೆಣ್ಣು ಮಗುವನ್ನು ರಕ್ಷಿಸಿ, ಹೆಣ್ಣು ಮಗುವನ್ನು ಓದಿಸಿ ಅಭಿಯಾನದಡಿ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆ.
ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಮಹಾಭಾರತ, ರಾಮಾಯಣ ಕಾಲದಿಂದಲೂ ಮಾತ್ರವಲ್ಲದೆ ಇಂದಿಗೂ ಸಹ ಮಹಿಳೆಯರು ಶೋಷಣೆಗೆ ಒಳಗಾಗುತ್ತಿದ್ದು, ಯುವ ಪೀಳಿಗೆ ಎಚ್ಚೆತ್ತು ಸಾಮಾಜಿಕ ಪಿಡುಗುಗಳ ವಿರುದ್ಧ ದನಿ ಎತ್ತಬೇಕಾಗಿದೆ ಎಂದು ಹಿರಿಯ ಸಿವಿಲ್ ನ್ಯಾಯಾಧೀಶರು, ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಮಹಾವೀರ ಎಂ ಕರೆಣ್ಣನವರ್ ಕರೆ ನೀಡಿದರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ದಾವಣಗೆರೆ ಇವರುಗಳ ಸಹಯೋಗದಲ್ಲಿ ಜಿಲ್ಲಾಡಳಿತ ಕಚೇರಿಯ ತುಂಗಭದ್ರಾ ಸಭಾಂಗಣದಲ್ಲಿ ಆಯೋಜಿಸಲಾಗಿದ್ದ ಬೇಟಿ ಬಚಾವೋ ಬೇಟಿ ಪಡಾವೋ, ಹೆಣ್ಣು ಮಗುವನ್ನು ರಕ್ಷಿಸಿ, ಹೆಣ್ಣು ಮಗುವನ್ನು ಓದಿಸಿ ಅಭಿಯಾನದಡಿ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ದೇಶದ ಭವಿಷ್ಯ ನಿರ್ಮಾಣ ಇಂದಿನ ಯುವ ಪೀಳಿಗೆಯ ಮೇಲಿದೆ. ಆದರೆ ಹೆಣ್ಣಿಗೆ ಸೂಕ್ತ ಸ್ಥಾನಮಾನ ಸಿಗದ ಹಲವು ಕ್ಷೇತ್ರಗಳು ಅಭಿವೃದ್ಧಿ ಕಂಡಿಲ್ಲ. ಈ ಹಿನ್ನೆಲೆಯಲ್ಲಿ ಸ್ತ್ರೀಯರಿಗೆ ಗೌರವ ಸಿಗಲಿ ಎನ್ನುವ ಕಾರಣಕ್ಕೆ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆ ಆಚರಿಸಲಾಗುತ್ತಿದೆ ಎಂದು ಹೇಳಿದರು. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕಿ ವಾಸಂತಿ ಉಪ್ಪಾರ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ಮಹಿಳೆ ಇಂದು ಎಲ್ಲ ಕ್ಷೇತ್ರದಲ್ಲಿ ಇದ್ದಾರೆ. ಕುಟುಂಬದಲ್ಲೂ ಎಲ್ಲ ಹಂತದಲ್ಲೂ ಪಾತ್ರವಹಿಸಿದ್ದಾರೆ. ಅಷ್ಟೇ ಅಲ್ಲ, ಯುದ್ಧ ಭೂಮಿಯಲ್ಲಿ ತಮ್ಮ ಕಾರ್ಯ ನಿರ್ವಹಿಸುತ್ತಿದ್ದಾರೆ. ಗುರಿ ಸಾಧಿಸುವವರೆಗೆ ಛಲ ಬಿಡಲ್ಲ. ಅಂತೆಯೇ ಮಹಿಳೆಯರು ಯಾವುದಕ್ಕೂ ಅಂಜದೆ ಸಮಾಜದ ಮುಖ್ಯವಾಹಿನಿಗೆ ಬರಬೇಕೆಂದು ಕರೆ ನೀಡಿದರು. ಜಿಲ್ಲಾಧಿಕಾರಿ ಡಾಕ್ಟರ್ MV Venkatesh ಅಧ್ಯಕ್ಷತೆ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ಪಂಚಾಯತ್ ಉಪಕಾರ್ಯದರ್ಶಿ ಕೃಷ್ಣ ನಾಯಕ್, ಪಾಲಿಕೆ ಆಯುಕ್ತೆ ರೇಣುಕಾ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಡಾಕ್ಟರ್ ಷಣ್ಮುಖಪ್ಪ, ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿ ಕವಿತಾ ಇದ್ದರು.
ಕೀರ್ತಿ ಪತಾಕೆಯನ್ನ ಮುನ್ನಡೆಗೆ ಸಾಗಿಸುತ್ತಿರ್ತಾರ ಮಕ್ಕಳಂದ್ರೂ ಕೂಡ ಏನು ಪರವಾಗಿಲ್ಲ. ತಮಗೆಲ್ಲ ಗೊತ್ತಿರೋ ಹಾಗೆ ಇವತ್ತಿನ ದಿವಸ ನಾವು ಬೇಟಿ ಬಚಾವೋ ಬೇಟಿ ಪಡಾವೋ ಒಂದು ಆಂದೋಲನದ ಅಂಗವಾಗಿ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ.
ಇದು 2015ರಲ್ಲಿ ನಮ್ಮ ಒಂದು ಬೇಟಿ ಬಚಾವೋ ಬೇಟಿ ಪಡಾವೋ ಅನ್ನುವಂತ ಒಂದು ಕೇಂದ್ರ ಸರ್ಕಾರದ ಒಂದು ಯೋಜನೆ ಅಡಿಯಲ್ಲಿ ಒಂದು ಯೋಜನೆ ಆಗಿರ್ತದೆ. ಅಂತ ಒಂದು ನಿಟ್ಟಿನಲ್ಲಿ ಜನವರಿ 24ರಂದು ಈ ಯೋಜನೆಗೆ ಚಾಲನೆ ಕೊಟ್ಟಿರೋದ್ರಿಂದ 2015ರ ಜನವರಿ 24ರಂದು ಏನ್ ಮಾಡಿದ್ರು ಅಂತಂದ್ರೆ, ನಮ್ಮ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆಯನ್ನ ಆಚರಿಸಬೇಕು ಅಂತ ಅನ್ನುವಂತ ಒಂದು ನಿರ್ಧಾರನ ಮಾಡ್ತಾರೆ. ಈ ನಿರ್ಧಾರಕ್ಕೆ ಅಥವಾ ಈ ಒಂದು ನಿಯಮಕ್ಕೆ, ಈ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆಯನ್ನ ಯಾಕೆ ಆಚರಿಸಬೇಕು ಅನ್ನೋದಕ್ಕೆ ಕಾರಣಗಳು ಏನು ಅಂತ ನಾವು ನೋಡ್ತಾ ಹೋದ್ರೆ, ಎಲ್ಲೋ ಒಂದು ಕಡೆಗೆ ಹೆಣ್ಣು ಮಕ್ಕಳ ಕಡೆಗೆ ಈ ಭ್ರೂಣ ಹತ್ಯೆ ಮಾಡುವಂಥದ್ದು, ಹೆಣ್ಣಿಗೆ ಒಂದು ಸಮಾನವಾದ ಸ್ಥಾನಮಾನವನ್ನ ಕಲ್ಪಿಸದೇ ಇರುವಂಥದ್ದು, ಅಥವಾ ಅವರಿಗೆ ಯೋಗ್ಯವಾದ ಶಿಕ್ಷಣವನ್ನ ಒದಗಿಸದೇ ಇರುವಂಥದ್ದು, ಅಥವಾ ಹಲವಾರು ಸಂದರ್ಭಗಳಲ್ಲಿ ಹೆಣ್ಣಿನ ವಿರುದ್ಧ ದೌರ್ಜನ್ಯ ಆಗ್ತಾ ಇರುವಂಥದ್ದು, ಅಥವಾ ಹೆಣ್ಣಿಗೆ ನಾವು ಕೊಡಬೇಕಾದಂತಹ ಗೌರವವನ್ನ ಕೊಡ್ತಾ ಇಲ್ಲ ಅನ್ನುವಂಥದ್ದು ಈ ಒಂದು ಸರ್ಕಾರದ ಗಮನಕ್ಕೆ ಬರುತ್ತೆ. ಆ ಒಂದು ಎಲ್ಲಾ ನಿಟ್ಟಿನಲ್ಲಿ ಹೆಣ್ಮಕ್ಕಳನ್ನ ಅಥವಾ ಹೆಣ್ಣು ಸ್ತ್ರೀಯನ್ನ ನಾವು ಗೌರವಿಸಬೇಕು ಅನ್ನೋ ಒಂದು ವಿಷಯ, ಒಂದು ಮುಖ್ಯವಾದ ಕಾರಣದಿಂದಾಗಿ 2015ರ ಜನವರಿ 24ರಿಂದ ನಾವು ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಇವತ್ತಿನ ದಿವಸ ನಾವು ನೋಡ್ತಾ ಇದ್ದೀವಿ, ನಮ್ಮ ಮುಂದೆ ಎಲ್ಲ doctor, engineers, judges, IAS, IPS, ಅದಾದ್ಮೇಲೆ ನಮ್ಮ ಅಂಗನವಾಡಿಯವರು, ಪೊಲೀಸರು, ಮಿಲಿಟರಿಯವರು ಎಲ್ಲರನ್ನೂ ಕೂಡ ನಾವು ಇವತ್ತಿನ ದಿವಸ ನಮ್ಮ ಮಕ್ಕಳ ಒಂದು ವೇಷಭೂಷಣದಲ್ಲಿ ನೋಡಿ ಅವ್ರನ್ನ ಆನಂದಿಸ್ತಾ ಇದೀವಿ. ಇದು ಬರೀ ವೇಷಭೂಷಣದಲ್ಲಿ ನೋಡಿ ಆನಂದಿಸುವಂತದ್ದು ಖಂಡಿತವಾಗಿ ಬೇಡ ಅನ್ನೋದು ನಾನು. ಇದನ್ನ ನಿಜವಾದ ಒಂದು ವೃತ್ತಿಯಲ್ಲಿ ಅವ್ರನ್ನ ನೋಡುವಂಥದ್ದು ಆಗ್ಬೇಕು. ಆ ರೀತಿಯಾಗಿ ನಾವೆಲ್ಲರೂ ಕರ್ತವ್ಯ ನಿರ್ವಹಿಸಬೇಕು ಅನ್ನುವಂಥದ್ದು ನನ್ನ ಒಂದು ಎಲ್ಲರಲ್ಲಿ ಕಳಕಳಿಯ ವಿನಂತಿ. ಯಾಕಂದ್ರೆ ನಾವು ಇವತ್ತಿನ ದಿವಸ ನೋಡ್ತಾ ಇದೀವಿ, ನಮ್ಮ ಪುರಾಣ ಪುಣ್ಯಕಥೆಗಳನ್ನು ನೋಡ್ತಾ ಇದೀವಿ, ಅಥವಾ ನಮ್ಮ ಸಮಾಜನ ನೋಡ್ತಾ ಇದೀವಿ, ನಾವು ಏನೆಲ್ಲ ನೋಡ್ತಾ ಇದೀವಿ. ನಮ್ಮ ಸಾವಿರಾರು ವರ್ಷಗಳ ಹಿಂದೆ ರಾಮಾಯಣ ಮಹಾಭಾರತ ಆಯಿತು ಅಂತ ನಾವೆಲ್ಲರೂ ನಂಬ್ತೀವಿ, ಒಪ್ಕೊಂತೀರಾ? ಅಂತ ಒಂದು ಸಂದರ್ಭದಲ್ಲಿಯೂ ಕೂಡ ಮಹಿಳೆ ಅನ್ನೋ ಕಾರಣಕ್ಕೇನೆ ನಮ್ಮ ಸೀತೆಗೆ ರಾಮನ ಏನು ಏಕಪತ್ನಿ ಪತಿವ್ರತಸ್ಥೆ ಆದಂತಹ ಸೀತೆಗೆ ಎಷ್ಟೊಂದು ಕಷ್ಟ ಕಾರ್ಪಣ್ಯಗಳು ಬರುವಂತ ಸಂದರ್ಭಗಳು ಬಂತು. ಯಾಕಂದ್ರೆ ಅಲ್ಲೇನೆ ಎರಡು ರೋಲ್ ನಾವು ಕಾಣ್ತಾ ಇದೀವಿ. ಒಂದು ಏಕಪತಿವ್ರತಸ್ಥೆ ಆದಂತ ಸೀತೆ ಅನ್ನು ನೋಡ್ತಾ ಇದೀವಿ ನಾವು. ಇನ್ನೊಬ್ಬ ಮಹಿಳೆಯ ಮೇಲೆ ಏನೋ ವಕ್ರ ದೃಷ್ಟಿಯನ್ನು ವಹಿಸಿರುವಂತ ರಾವಣನನ್ನು ಕೂಡ ನೋಡ್ತಾ ಇದೀವಿ ನಾವು. ಅಂತ ಸಂದರ್ಭದಲ್ಲಿ ಸೀತೆಗೆ ಅಷ್ಟೊಂದು ಅವಮಾನಕಾರಿಯಾಗಿ ನಾವು ಮುಂದಿನ ದಿನಗಳಲ್ಲಿ ಆಗಿರುವ ಘಟನೆಗಳನ್ನ ಕೂಡ ನಾವು ನೋಡ್ತಾ ಇದೀವಿ. ಇದರ ಕಾರಣ ಏನು ಅಂತಂದ್ರೆ, ಒಬ್ಬಳು ಮಹಿಳೆ ಅಂತಂದ್ರೆ ಅಬಲೆ, ಅವಳು ಸಬಲೆ ಅಲ್ಲ, ಅವಳಿಗೆ ಈ ತರ ಅವಮಾನ ಮಾಡಿದ್ರೆ ನಡೆದೋಗುತ್ತೆ ಅನ್ನುವಂತ ಒಂದು ಎಲ್ಲೋ ಒಂದು ಭಾವನೆ ಇತ್ತು. ಅದಾದ್ಮೇಲೆ ತಾವು ಮಹಾಭಾರತನ ನೋಡಿದೀರಾ. ಮಹಾಭಾರತದಲ್ಲೂ ಕೂಡ ಅಷ್ಟೇ, ದ್ರೌಪದಿಯನ್ನ ಒಂದು ವಸ್ತುವನ್ನಾಗಿ, ಒಂದು ಆರ್ಟಿಕಲ್ ಅನ್ನಾಗಿ, ಒಂದು ಪ್ರಾಪರ್ಟಿಯನ್ನಾಗಿ ಬಳಸಿ ಅವಳನ್ನ ಪಣಕ್ಕಿಡ್ತಾರೆ ಅಥವಾ ಅವಳ ಮೇಲೆ ಜೂಜಾಟನ ಆಡುವಂತ ಸಂದರ್ಭ ಬರ್ತಾ ಇದೆ. ಆದ್ರೆ ನಾವು ಒಂದ್ ಸ್ವಲ್ಪ ಯೋಚನೆ ಮಾಡ್ಬೇಕು. ಅಲ್ಲಿ ಎಲ್ಲಾ ಪಾಂಡವರನ್ನು ಕೂಡ ಪಣಕ್ಕಿಟ್ಕೊಂಡು ಅವ್ರನ್ನೆಲ್ಲ ಕೂಡ ಮಾರಾಟ ಮಾಡಾಗಿತ್ತು. ಮಾರಾಟ ಇನ್ the sense ಜೂಜಲ್ಲಿ ಸೋತಾಗಿತ್ತು. ಆದ್ರೆ ಹೈಲೈಟ್ ಯಾವ್ದಾಗಿದೆ?
ಯಾಕಂದ್ರೆ ಒಳ್ಳೆಯ ಬಿಲ್ವಿದ್ಯೆ ಉಳ್ಳುವಂತವನು, ಒಳ್ಳೆಯ ಗದಾಯುದ್ಧಧಾರಿಯಾಗಿರುವಂತವನು ಭೀಮ, ಅರ್ಜುನ, ಅದಾದ್ಮೇಲೆ ಒಳ್ಳೆ ಧಾರ್ಮಿಕವಾದಂತವನು ಅಥವಾ ಇನ್ನೊಂದು ವಿದ್ಯೆಯನ್ನು ಹೊಂದಿರುವಂತವನು ಧರ್ಮರಾಯ ಅಂತ ಅವ್ರನ್ನೆಲ್ಲನೂ ಕೂಡ ಜೂಜಲ್ಲಿ ಸೋತಾಗಿತ್ತು. ಆದ್ರೂ ಕೂಡ ಈ ದ್ರೌಪದಿನ ಸೋತಿರೋದನ್ನೇ ಅಷ್ಟೊಂದು ಯಾಕೆ ಹೈಲೈಟ್ ಆಯ್ತು? ಎಲ್ಲೋ ಒಂದ್ ಕಡೆಗೆ ನಾವು ನೋಡ್ತಾ ಹೋದ್ರೆ ಅವಾಗಲಿಂದನೂ ಕೂಡ ನಾವು ಹೆಣ್ಣಿಗೆ ಒಂದ್ ಸ್ವಲ್ಪ ಸರಿಯಾದ ಸ್ಥಾನಮಾನನ ಕೊಡ್ತಾ ಇಲ್ಲ ಅನ್ನೋ ಕಾರಣಕ್ಕೆ, ನಮ್ಮ ಸಮಾಜ ಮಹಿಳೆಯನ್ನ ಅಷ್ಟೊಂದು ಒಳ್ಳೆ ದೃಷ್ಟಿಯಲ್ಲಿ ನೋಡ್ಕೋತಾ ಇಲ್ಲ ಅನ್ನೋ ಕಾರಣಕ್ಕೆ ನಮ್ಮ ಸ್ವಾತಂತ್ರ್ಯ ನಂತರ 1950ರಲ್ಲಿ ನಮ್ಮ ಸಂವಿಧಾನವನ್ನು ರಚಿಸುವ ಕಾಲದಲ್ಲಿ ಒಂದು ಕಡೆಗೆ ಎಲ್ಲರಿಗೂ ಸಮಾನ ಅವಕಾಶ, ಸಮಾನವಾದ.